ಪ್ರತಿಭಾ ಕಾರಂಜಿ ಮಕ್ಕಳಲ್ಲಿ ಅಡಗಿದ ಪ್ರತಿಭೆಯನ್ನು ಹೊರಗೆಳೆದು ಅವರ ಬದುಕನ್ನು ಕಟ್ಟಿಕೊಡಲು ಸರ್ಕಾರ ಸೃಷ್ಟಿಸಿದ ವಿಶೇಷ ಕಾರ್ಯಕ್ರಮ ಇದಾಗಿದೆ. ಈ ಕಾರ್ಯಕ್ರಮದ ಸದ್ಬಳಕೆಯಾಗಬೇಕಿದೆ ಎಂದು ಮಸ್ಕಿ ಕ್ಷೇತ್ರದ ಶಾಸಕ ಆರ್ ಬಸನಗೌಡ ತುರುವಿಹಾಳ ಹೇಳಿದರು. ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಕೇಂದ್ರ ಶಾಲೆಯಲ್ಲಿ ಶ್ರೀದೇವಿ ಕಿರಿಯ ಪ್ರಾಥಮಿಕ ಶಾಲೆಯ ವತಿಯಿಂದ ಹಮ್ಮಿಕೊಂಡ ಕ್ಲಸ್ಟರ್ ಮಟ್ಟದ ಪ್ರಾಥಮಿಕ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಈ ವೇದಿಕೆಯಲ್ಲಿ ತಮ್ಮ ಪ್ರತಿಭೆಯನ್ನು ಪ್ರದರ್ಶಿಸಿ ಸೈ ಎನಿಸಿಕೊಂಡ ಮಕ್ಕಳು ತಾಲೂಕಾ, ಜಿಲ್ಲಾ, ವಿಭಾಗ, ರಾಜ್ಯ ಮಟ್ಟದಲ್ಲಿ ಪ್ರಕಾಶಿಸಿ ಊರಿನ, ಜಿಲ್ಲೆಯ, ನಾಡಿನ ಕೀರ್ತಿಗೆ ಪಾತ್ರರಾಗುತ್ತಾರೆ. ಕಾರಣ ಎಲ್ಲ ನಿರ್ಣಾಯಕರು ಪ್ರಾಮಾಣಿಕವಾಗಿ ನಿರ್ಣಯ ನೀಡಿ ನಿಜವಾದ ಪ್ರತಿಭೆಗಳಿಗೆ ಪ್ರೋತ್ಸಾಹ ನೀಡಿ ಎಂದು ಕಿವಿ ಮಾತು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ ನವಚೇತನ ವಿದ್ಯಾವರ್ಧಕ ಸಂಘ ಶ್ರೀದೇವಿ ಕಿರಿಯ ಪ್ರಾಥಮಿಕ ಶಾಲೆಯ ಅಧ್ಯಕ್ಷರಾದ ಕೆ ಬಸವರಾಜ ಗೌಡನಬಾವಿ, ಅಕ್ಷರ ದಾಸೋಹ ಯೋಜನೆಯ ಸಹಾಯಕ ನಿರ್ದೇಶಕ ಸಾಬಣ್ಣ ವಗ್ಗರ್, ಉಪನ್ಯಾಸಕಿ ನಾಗರತ್ನ ಗುತ್ತೇದಾರ, ಮುಖ್ಯ ಗುರುಗಳಾದ ರಮೇಶ ಕೂಚಬಾಳ ಕಾರ್ಯಕ್ರಮ ಕುರಿತು ಮಾತನಾಡಿದರು. ಕಾರ್ಯಕ್ರಮವನ್ನು ಉದ್ಘಾಟಿಸಿದ ಶಾಸಕ ಆರ್ ಬಸನಗೌಡ ತುರುವಿಹಾಳ ಉತ್ತಮ ಸಿ ಆರ್ ಪಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿ ಪ್ರಶಸ್ತಿ ಪಡೆದಿರುವ ಸಿ ಆರ್ ಪಿ ಗಜಾನಂದ, ಇತ್ತೀಚೆಗೆ ಛಾಯಾಸಾಧಕ ಪ್ರಶಸ್ತಿಯನ್ನು ಪಡೆದಿರುವ ತಾಜುದ್ದೀನ್ ಹಣಿಗಿಯವರಿಗೆ ಮತ್ತು ಸಹಕರಿಸಿದ ದಾನಿಗಳಿಗೆ ಸನ್ಮಾನ ಮಾಡಲಾಯಿತು.
ಅವಶ್ಯಕತೆ ಇದೆ. ಇವತ್ತಿನ ದಿನಮಾನಗಳಲ್ಲಿ ಇವತ್ತು ರಾಜ್ಯ ಇರ್ಬೋದು, ಇವತ್ತು ಕೇಂದ್ರ ಇರ್ಬೋದು, ಕೇಂದ್ರ ಸರ್ಕಾರಗಳಿರ್ಬೋದು, ಇವತ್ತು ಶಿಕ್ಷಣಕ್ಕೆ ಬಹಳಷ್ಟು ಮಹತ್ವ ಮಹತ್ವವನ್ನು ಕೊಟ್ಟು ಪ್ರತಿಯೊಂದು ಮಕ್ಕಳಲ್ಲಿ ಒಳ್ಳೆಯ ಒಂದು ವಿದ್ಯಾಭ್ಯಾಸವನ್ನ, ಕ್ರೀಡೆಯನ್ನ ಇವತ್ತು ಇಂಥ ಒಂದು ಕ- ಆ, ಪ್ರತಿಭಾ ಕಾರಂಜಿಗಳನ್ನು ಮಾಡುವುದರ ಮೂಲಕ ಇವತ್ತು ಅವರನ್ನ ಗುರುತಿಸುವಂತ ಕೆಲಸ ಮಾಡ್ತಾರೆ. ಇವತ್ತು ಎಲ್ಲ ಶಾಲೆಗಳಿಂದ ತಾವೇನು ಬಂದು ತಮ್ಮ ಮಕ್ಕಳ ವಿದ್ಯಾರ್ಥಿಗಳನ್ನ ಕರ್ಕೊಂಡ್ ಬಂದಿದ್ದೀರಿ. ಯಾವುದೇ ಶಾಲೆಗಳಿಂದ ಬಂದಿರಲಿ, ಇವತ್ತು ಈಗಾಗಲೇ ಈ ಕಲೆಗಳು ಯಾವ ರೀತಿಯಾಗಿ ಯಾವ ಶಾಲೆಯ ಪ್ರತಿಭೆಗಳು ಅರಳುತ್ತವೆ ಅವನ್ನ ತಾವು ಸರಿಯಾದ ರೀತಿಯಲ್ಲಿ ಇವತ್ತು ಗುರುತಿಸಕ್ಕಂಥ ಕೆಲಸ ಆಗಬೇಕು. ಈ ಪ್ರತಿಭೆಗಳನ್ನ ತಾಲೂಕು ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ, ರಾಜ್ಯ ಮಟ್ಟಕ್ಕೆ ಕಳಿಸ್ಕೊಡ್ತಕ್ಕಂಥ ಕೆಲಸ ಆಗ್ತದೆ. ಆ ನಿಟ್ಟಿನಲ್ಲಿ ಯಾರಿಗೇ ಇರಲಿ ಎಲ್ಲರೂ ಒಂದೇ ಭಾವನೆಗಳಿಂದ ಈ ಮಕ್ಕಳಲ್ಲಿರ್ತಕ್ಕಂಥ ಪ್ರತಿಭೆಯನ್ನ ಹೊರಗೆ ಹಾಕ್ತಕ್ಕಂಥ ಕೆಲಸ ಮಾಡಿ ವ- ಆ ಯಾರು ಒಳ್ಳೆ ವಿದ್ಯಾರ್ಥಿಗಳಿರ್ತಾರೆ ಅವರಿಗೆ ತಾವು ಆ ಅಂಕಗಳನ್ನು ಕೊಟ್ಟು ಅವ್ರನ್ನ ಮುಂದಕ್ಕೆ ಕಳಿಸ್ತಕ್ಕಂಥ ಕೆಲಸ ಎಲ್ಲ ಶಿಕ್ಷಕರು ಮಾಡ್ತಕ್ಕಂಥ ಕೆಲಸ ಈ ಈ ಒಂದು ಕಾರ್ಯಕ್ರಮದಲ್ಲಿ ಇದೆ. ಇವತ್ತು ವೇದಿಕೆ ಮೇಲೆ ಇವತ್ತು ಬಹಳ ಜನ ಇದ್ದಾರೆ, ಹಿರಿಯರೆಲ್ಲರೂ ಕೂಡ ಈಗಾಗಲೇ ಹೇಳಿದ್ರು, ಯಾರಿಗೂ ಕೂಡ ಸರ್ಕಾರದ ಸೌಲಭ್ಯಗಳು ಈಗ ಸಿಗ್ತಕ್ಕಂಥವು ಯಾವುದು ಇರಲಿಲ್ಲ. ಈ ದಿನ ಈ ದಿನ ಮಕ್ಕಳು ಮುಂದಿನ ಒಂದು ದೇಶದ ಒಂದು ರಾಜ್ಯದ ಒಂದು ಒಳ್ಳೆ ಪ್ರಜೆಗಳಾಗಿ ಬದುಕಬೇಕಾಗಿದೆ. ಇವತ್ತು ಇವತ್ತು ಏನಂದ್ರೆ ಸರ್ಕಾರ ಸಾಕಷ್ಟು ಇವತ್ತು ವ್ಯವಸ್ಥೆಯನ್ನ ಇವತ್ತು ವಿದ್ಯೆಗಾಗಿ ಕೊಡ್ತಕ್ಕಂಥ ಕೆಲಸ ಆಗಿದೆ. ಇವತ್ತು ಯಾವುದೋ ಪಾಲಕರು ಕೂಡ ಮಕ್ಕಳಿಗೆ ಒಳ್ಳೆ ಭಾವನೆಗಳನ್ನು ಮೂಡಿಸುವಂತ ಅವರಲ್ಲಿರ್ತಕ್ಕಂಥ ಕಲೆಗಳನ್ನು ಇವತ್ತು ಏನು ಶಿಕ್ಷಕರು ಕೊಡ್ತಾರೆ, ತಮ್ಮ ಪ್ರೋ ಮಕ್ಕಳನ್ನು ಶಾಲೆಗೆ ಕಳಿಸುವಂಥ ಕೆಲಸ ತಾವು ಮಾಡಿದ್ರೆ ಅಷ್ಟೇ ಸಾಕು, ಶಾಲೆಯಲ್ಲಿ ಎಲ್ಲವನ್ನ ಕಲಿಸ್ಕೊಡ್ತಕ್ಕಂಥ ಕೆಲಸ ಶಿಕ್ಷಕರೊಂದು ಮಾಡ್ತದೆ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ಶಿಕ್ಷಣ ಪ್ರತಿಯೊಬ್ಬ ಮನುಷ್ಯನಿಗೆ ಜೀವನದಲ್ಲಿ ಅತಿ ಮುಖ್ಯವಾಗಿರ್ತದೆ. ಯಾಕಂತ ಹೇಳಿದ್ರೆ ಇವತ್ತು ಹಣ ಶ್ರೀಮಂತರನ್ನ ಎಷ್ಟಾದ್ರೂ ಹಣ ಗಳಿಸ್ತಾರೆ, ಆದರೆ ಹಣನ ಯಾರಾದರೂ ಕಸ್ಕೊಂಡು ಹೋಗ್ತಾರೆ ವಿನಃ ನೀವು ಕಲ್ತಿರ್ತಕ್ಕಂಥ ವಿದ್ಯೆ, ಇವತ್ತು ಕಲೆ, ಯಾವುದೇ ಕ್ರೀಡೆ ಯಾವುದನ್ನು ಯಾರು ಕಿತ್ಕೊಳ್ಳೋಕ್ಕಾಗೋದಿಲ್ಲ, ಅದು ನಿಮ್ಮ ಹತ್ರ ಇರ್ತದೆ ಅನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತೇನೆ. ಯಾವುದೇ ಎಲ್ಲ ಶ್ರೀಮಂತಿಗಿಂತ ವಿದ್ಯೆ, ಕಲೆ, ಇವತ್ತು ಕ್ರೀಡೆ ಮನುಷ್ಯನಲ್ಲಿ ಬಹಳಷ್ಟು ಮುಖ್ಯ ಆಗಿರ್ತದೆ. ಈ ಭಾಗ್ಯ ತಮಗೆಲ್ಲರಿಗೂ ಕೂಡ ಸಿಕ್ಕಿದೆ. ಅದನ್ನ ಏನು ನಿಮ್ಮ ಶಿಕ್ಷಕ ವೃಂದದವರು ಏನು ನಿಮಗೆ ಪಠ್ಯದ ಜೊತೆಗೆ.